ಕನ್ನಡದ ಭಗವದ್ಗೀತೆ ಎಂದೇ ಕರೆಯಲ್ಪಡುವ ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗ. ಈ ಕಗ್ಗದಲ್ಲಿರುವ ಬರುವ ಮುಕ್ತಕಗಳು ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುವಂತಹದ್ದಾಗಿದೆ. ಭಗವದ್ಗೀತೆ ಓದಿದಾಗ ಅದರಲ್ಲಿ ನಮ್ಮ ಜೀವನದ ಸಮಸ್ಯೆಗಳಿಗೆ ಹೇಗೆ ಪರಿಹಾರ ಸಿಗುತ್ತೋ ಹಾಗೆ ಇಲ್ಲಿರುವ ಮುಕ್ತಕಗಳಿಂದಲೂ ಸಹ ನಾವು ಪರಿಹಾರನ ಕಂಡುಕೊಳ್ಬಹುದಾಗಿದೆ. ಹಾಗೂ ಈ ಜಗತ್ತಿನ ಆಗು ಹೋಗುಗಳ ಬಗ್ಗೆ, ಸೃಷ್ಟಿಯ ಬಗ್ಗೆ, ಎಲ್ಲದರ ಬಗ್ಗೆ ತಿಳ್ಕೊಳ್ಳಬಹುದಾಗಿದೆ. ಈಗ ಮೊದಲನೇ ಮುಕ್ತಕ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನಿಂದು ಜನಂ ಆವುದನು ಕಾಣದೊಡಮಳ್ತಿಂ ನಂಬಿಹುದು ಆ ವಿಚಿತ್ರಕ್ಕೆ ನಮಿಸೋ, ಆ ವಿಚಿತ್ರಕ್ಕೆ ನಮಿಸೋ. ಅಂದರೆ ನಾವಿರುವ ಈ ಭೂಮಿಯಂತಹ 9.80 ಲಕ್ಷ ಭೂಮಿಗಳನ್ನು ನಮ್ಮ ಸೌರವ್ಯೂಹದ ಸೂರ್ಯನೊಳಕ್ಕೆ ಹಾಕಿಬಿಡಬಹುದು ಅಂಥೇಳಿ ವಿಜ್ಞಾನಿಗಳು ಹೇಳ್ತಾರೆ. ಹಲವಾರು ಹೆಸರುಗಳಿಂದ ಕರೆಯಲ್ಪಡುವ ನಮ್ಮನ್ನೆಲ್ಲ ಕಾಯುವುದು ಎಂದು ನಾವು ನಂಬಿಕೊಂಡಿರುವಂತಹ ಶಕ್ತಿ, ಕಣ್ಣಿಗೆ ಕಾಣದಿದ್ದರೂ ಪ್ರೀತಿ ಭಕ್ತಿಯಿಂದ ಜನರು ನಂಬಿಕೆ ಇರಿಸಿಕೊಂಡಿರುವ ಶಕ್ತಿಗೆ ಪ್ರೀತಿಯಿಂದ ನಮಿಸಿ ಎಂದು ಮಾನ್ಯ ಗುಂಡಪ್ಪನವರು ಇಲ್ಲಿ ತಿಳಿಸುತ್ತಾರೆ.